ಸನ್ಮಾನ್ಯ ಮುಖ್ಯಮಂತ್ರಿಯವರ ಕಾರ್ಯಕ್ರಮಕ್ಕೆ ತುಮಕೂರು ನಗರಕ್ಕೆ ಆಗಮಿಸುವ ಬಸ್ಸಿನ ಚಾಲಕರ ಗಮನಕ್ಕೆ ತಿಪಟೂರು, ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ, ಗುಬ್ಬಿ ಕಡೆಯಿಂದ ಕಾರ್ಯಕ್ರಮಕ್ಕೆ ಬರುವ ಬಸ್ಸುಗಳು ಗುಬ್ಬಿ ಗೇಟ್ ಸರ್ಕಲ್ನಲ್ಲಿ ಬಲಭಾಗಕ್ಕೆ ತಿರುಗಿ ರಿಂಗ್ ರೋಡ್ ಮೂಲಕ ದಾನಾ ಪ್ಯಾಲೇಸ್ ಮಾರ್ಗವಾಗಿ ಕುಣಿಗಲ್ ಜಂಕ್ಷನ್ ಮೂಲಕ ಮತ್ತು ಕುಣಿಗಲ್ ಕಡೆಯಿಂದ ಬರುವಂತಹ ಬಸ್ಸುಗಳು ಕುಣಿಗಲ್ ಜಂಕ್ಷನ್ ಮೂಲಕ ಗೆದ್ಲಹಳ್ಳಿ ಜಂಕ್ಷನ್ನಲ್ಲಿ ಎಡಕ್ಕೆ ತಿರುಗಿ ಉಪ್ಪಾರಹಳ್ಳಿ ಅಂಡರ್ ಬ್ರಿಡ್ಜ್ ಬಳಿ ಜನರನ್ನು ಇಳಿಸಿ ಸೋಮೇಶ್ವರ ಹೈಸ್ಕೂಲ್ ಮೈದಾನಕ್ಕೆ ಹೋಗಿ ಬಸ್ಸುಗಳನ್ನು ಪಾರ್ಕಿಂಗ್ ಮಾಡುವುದು. ಅಲ್ಲಿ ಪಾರ್ಕಿಂಗ್ ಭರ್ತಿಯಾದಲ್ಲಿ ಕ್ಯಾತ್ಸಂದ್ರ ರಿಂಗ್ ರಸ್ತೆಯಿಂದ ಕುಣಿಗಲ್ ರಿಂಗ್ ರಸ್ತೆಯ ಜಂಕ್ಷನ್ವರೆಗೂ ಸರ್ವಿಸ್ ರಸ್ತೆಯಲ್ಲಿ ಪಾರ್ಕಿಂಗ್ ಮಾಡುವುದು. ಕಾರ್ಯಕ್ರಮ ಮುಗಿದ ನಂತರ ಉಪ್ಪಾರಹಳ್ಳಿ ಅಂಡರ್ ಬ್ರಿಡ್ಜ್ ಬಳಿ ಜನರನ್ನ ಹತ್ತಿಸಿಕೊಂಡು ಪುನಃ ಬಂದ ಮಾರ್ಗದಲ್ಲಿ ವಾಪಸ್ ತಮ್ಮ ಸ್ಥಳಗಳಿಗೆ ತೆರಳುವುದು. ಶಿರಾ, ಮಧುಗಿರಿ, ಕೊರಟಗೆರೆ ಹಾಗೂ ಪಾವಗಡ ತಾಲೂಕುಗಳ ಕಡೆಯಿಂದ ಬರುವ ಬಸ್ಸುಗಳು ಶಿರಾಗೇಟ್ ಕನಕ ವೃತ್ತದ ಮೂಲಕ Kodi circle, church circle, town hall circle ಮೂಲಕ ಭದ್ರಮ್ಮ ವೃತ್ತ ತಲುಪಿ ಜನರನ್ನು ಇಳಿಸಿ ಎಸ್ಎಸ್ ಸರ್ಕಲ್ ತಲುಪಿ ಎಡಕ್ಕೆ ತಿರುಗಿ ಕೋತಿತೋಪು ಡಿಸಿ ಕಚೇರಿ ರಸ್ತೆಯ ಮೂಲಕ ಶಿರಾಗೇಟ್ ಕನಕ ವೃತ್ತಕ್ಕೆ ತೆರಳಿ ಎಡಭಾಗಕ್ಕೆ ಚಲಿಸಿ ಶಿರಾಗೇಟ್ 80 ಫೀಟ್ ರಸ್ತೆಯಲ್ಲಿ ಬಸ್ಸುಗಳನ್ನು ಪಾರ್ಕಿಂಗ್ ಮಾಡುವುದು. ಅಲ್ಲಿ ಪಾರ್ಕಿಂಗ್ ಜಾಗ ತುಂಬಿದ ನಂತರ ಹಳೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಪಾರ್ಕಿಂಗ್ ಮಾಡುವುದು. ಅಲ್ಲಿಯೂ ಸ್ಥಳ ಭರ್ತಿಯಾದ ನಂತರ ಎಸ್ಎಸ್ ಸರ್ಕಲ್ನಿಂದ ಡಿಸಿ ಕಚೇರಿಯ ಕ್ರಾಸ್ವರೆಗೆ ರಸ್ತೆ ಬದಿಯಲ್ಲಿ ಪಾರ್ಕ್ ಮಾಡುವುದು. ಅಲ್ಲಿಯೂ ಸ್ಥಳ ಭರ್ತಿಯಾದಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಮೈದಾನದಲ್ಲಿ ಪಾರ್ಕಿಂಗ್ ಮಾಡುವುದು. ಕಾರ್ಯಕ್ರಮ ಮುಗಿದ ನಂತರ ಪಾರ್ಕಿಂಗ್ ಸ್ಥಳಗಳಿಂದ ಟೌನ್ ಹಾಲ್ ಮೂಲಕ ಭದ್ರಮ್ಮ ಸರ್ಕಲ್ ಬಳಿ ಜನರನ್ನು ಹತ್ತಿಸಿಕೊಂಡು ಬಟವಾಡಿ ವೈ ಜಂಕ್ಷನ್ ಮಾರ್ಗವಾಗಿ NH 48 ರಸ್ತೆಯ ಮುಖಾಂತರವಾಗಿ ತಮ್ಮ ತಮ್ಮ ಊರುಗಳಿಗೆ ತೆರಳುವುದು.